IPL 2025 play off ಇಂದ CSK team officially ruled out ಆಗಿದೆ. ಸೊ ಹಾಗಾದ್ರೆ CSK ಯ ಫ್ಯೂಚರ್ ಪ್ಲಾನ್ಸ್ ಏನು ಮತ್ತು ನಿನ್ನೆ ಒಂದು ಹ್ಯೂಜ್ ಅಪ್ಡೇಟ್ ಬಂದಿದೆ. ರಿಷಬ್ ಪಂತ್ ಅವರು CSK ಗೆ ಬರಬೇಕಂದ್ರೆ ಏನೆಲ್ಲ ಡಿಮ್ಯಾಂಡ್ಸ್ ಹಾಕಿದ್ರು? ಸೊ CSK ಮತ್ತು ರಿಷಬ್ ಪಂತ್ ನಡುವೆ ಒಂದು ಬಿಗ್ ಡಿಸ್ಕಷನ್ ಆಗಿದೆ. ಇದು ಆಕ್ಚುಲಿ ಮೆಗಾ ಆಕ್ಷನ್ ಮುಂಚೆ ಆಗಿತ್ತು, ಆದ್ರೆ ಆ ಒಂದು ನ್ಯೂಸ್ ಈಗ ಲೀಕ್ ಆಗಿದೆ. ಸೊ ಆ ಒಂದು ಡಿಸ್ಕಷನ್ ಬಗ್ಗೆ ಕೇಳಿದ್ರೆ ಪ್ರತಿಯೊಬ್ಬ CSK ಫ್ಯಾನ್ಸ್ಗೆ ಅಷ್ಟಲ್ಲ, ಪ್ರತಿಯೊಬ್ಬ IPL ಫ್ಯಾನ್ಸ್ಗೆ ಮೈಂಡ್ ಬ್ಲಾಕ್ ಆಗೋದು ಗ್ಯಾರಂಟಿ. ಇದ್ರ ಬಗ್ಗೆ ಒಂದೊಂದಾಗಿ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. So straight away so CSK ಮತ್ತು SRH ಈ ಒಂದು ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ನಿನ್ನೆ ಮ್ಯಾಚ್ ಅಲ್ಲಿ ನನ್ನ ವ್ಯೂನ ಪ್ರಕಾರ CSK playing 11 ಅಲ್ಲಿ ಆ ಒಂದು ಕ್ಯಾಲಿಬರ್ ಇತ್ತು ಗುರು. ಸೊ ಫೈನಲಿ CSK team ಒಂದು ಬೆಟರ್ ಪ್ಲೇಯಿಂಗ್ 11 ನ ಸೆಟ್ ಮಾಡಿದ್ರು. ಸೊ ಅದೇ ರಿಸಲ್ಟ್ ಅವರ ವೇಲಿ ಹೋಗಿಲ್ಲ, ಬಟ್ ಶೋರ್ಲಿ ಆ ಒಂದು ಪ್ಲೇಯಿಂಗ್ 11 ಅಲ್ಲಿ ಕ್ಯಾಲಿಬರ್ ಕಾಣ್ತಾ ಇತ್ತು. ಸೊ ನಿನ್ನೆ ನನ್ನ favourite player, one of my favourite player Dewald Brevis ಅವರು ಡೆಬ್ಯೂ ಮಾಡಿದ್ರು. ಸೊ ಬೆಂಕಿ ತರ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಸೊ ನಿನ್ನೆ ಆ ಒಂದು ಮ್ಯಾಚ್ ಇಂಟ್ರೆಸ್ಟಿಂಗ್ ಏನಪ್ಪಾ ಅಂದ್ರೆ ಅದು ಡೆವಾಲ್ಡ್ ಬ್ರೇವಿಸ್ ಅವರ ಆ ಒಂದು ಮಾಸ್ ಬ್ಯಾಟಿಂಗ್. ಅದು ಬಿಟ್ರೆ ಮ್ಯಾಚ್ ಅಲ್ಲಿ ಏನು ಇದ್ದಿಲ್ಲ. ಬ್ರೇವಿಸ್ ಒಂದು ಡೈಮಂಡ್ ಗುರು. ಸೊ ಡೈಮಂಡ್ ಅಂತ ಪ್ಲೇಯರ್ ಬ್ರೇವಿಸ್. ಸೊ ಬ್ರೇವಿಸ್ ಅವರು CSK ಗೆ ಸಿಕ್ಕಿದ್ದು CSK ದವರ ಅದೃಷ್ಟ. ಸೊ ಫ್ಯೂಚರ್ಲಿ ಶೋರ್ಲಿ ಬ್ರೇವಿಸ್ ಅವರು ಒಂದು ವಂಡರ್ ಮಾಡೇ ಮಾಡ್ತಾರೆ ಅಂತ ಒಂದು ಕ್ಯಾಲಿಬರ್ ಇರುವಂತ ಪ್ಲೇಯರ್. ಬಟ್ ನನ್ನ ಪ್ರಕಾರ CSK management ಇಲ್ಲಿ ಬ್ರೇವಿಸ್ಗೆ ಪ್ರಮೋಷನ್ ಕೊಡ್ಲೇಬೇಕು. ಸೊ ನಂಬರ್ 3 ಅಥವಾ ಓಪನಿಂಗ್ ಅಲ್ಲಿ ಚಾನ್ಸ್ ಕೊಟ್ರೆ ಶೋರ್ಲಿ ಡೆವಾಲ್ಡ್ ಬ್ರೇವಿಸ್ ಒಂದು ಮಾಸ್ ಬ್ಯಾಟಿಂಗ್ ಮಾಡೇ ಮಾಡ್ತಾರೆ. ಆದ್ರೆ CSK management ಇವರಿಗೆ ನಂಬರ್ 5 ಅಲ್ಲಿ ಬ್ಯಾಟಿಂಗ್ ಕಳಿಸ್ತಾ ಇದಾರೆ. ಸೊ ನಂಬರ್ 5 ಬ್ಯಾಟ್ಸ್ಮನ್ ಗಿಂತ ಇವರು ಅಪ್ the order ಅಲ್ಲಿ ಬ್ಯಾಟಿಂಗ್ ಮಾಡಿದ್ರೆ ಒಂದು ಕ್ರ್ಯಾಕರ್ ಪರ್ಫಾರ್ಮೆನ್ಸ್ ಕೊಡೋದು ಗ್ಯಾರಂಟಿ. ಸೊ ನೋಡಬೇಕು ಮುಂದೆ 5 ಮ್ಯಾಚ್ ಅಲ್ಲಿ ಸೊ ಯಾವ ರೀತಿ ಬ್ರೇವಿಸ್ಗೆ ಯೂಸ್ ಮಾಡ್ತಾರೆ. ಸೊ ವೆಯ್ಟ್ ಮಾಡಮ್ಮ. CSK ದಲ್ಲಿ ಇನ್ನೊಬ್ಬ ಪ್ಲೇಯರ್ ಇಂಪ್ರೆಸ್ ಮಾಡಿದ್ದು ಯಾರಪ್ಪ ಅಂದ್ರೆ ಅದು ಆಯುಷ್ ಮಾತ್ರೆ ಅವರು. ಸೊ ನೋ ಡೌಟ್ ಪ್ಲೇಯರ್ ಹತ್ರ ಬರೋಬ್ಬರಿ ಕ್ಯಾಲಿಬರ್ ಇದೆ. ಆದ್ರೆ ಇವರು ಬಗ್ಗೆ ಹೇಳ್ಬೇಕಾದ್ರೆ ಆ ಒಂದು ಇಂಟೆಂಟ್ ತೋರಿಸ್ತಾ ಇದಾರೆ. ಇವರ ಶಾಟ್ಸ್ ನೋಡ್ತಾ ಇದಾರೆ ಅಂದ್ರೆ ಸೇಮ್ ಎಕ್ಸಾಕ್ಟ್ಲಿ ಅಲ್ಲಿ ಹಿಟ್ ಮ್ಯಾನ್ ರೋಹಿತ್ ಶರ್ಮಾ ಅವರ ನೋಡಿದಂಗೆ ಆಗ್ತಾ ಇದೆ. ಸೊ ಸೂಪರ್ಬ್ ಆಗಿ ಶಾಟ್ಸ್ ನ ಹೊಡಿತಾ ಇದ್ದಾರೆ. ಆದ್ರೆ ನಿನ್ನೆ ಗೇಮ್ ನ ಅಬ್ಸರ್ವ್ ಮಾಡಿದ್ರೆ ಇವರು ಲೆಗ್ ಸೈಡ್ ಗೇಮ್ ನ ಇಂಪ್ರೂವ್ ಮಾಡ್ಲೇಬೇಕು ಗುರು. ಸೊ ನಿನ್ನೆ ಮ್ಯಾಚ್ ಅಗೇನೆಸ್ಟ್ SRH match ಅಲ್ಲಿ ಪ್ಯಾಟ್ ಕಮಿನ್ಸ್ ಆ ಒಂದು ಬಾಲು, ಆಕ್ಚುಲಿ ಆ ಒಂದು ಬಾಲು ಲೆಗ್ ಸೈಡ್ ಹೊಡಿಬೇಕಾಗಿತ್ತು. ಆದ್ರೆ ಆಕ್ಚುಲಿ ಅಲ್ಲಿ ಆಯುಷ್ ಅವರು ಅಲ್ಲಿ ರಾಂಗ್ ಶಾಟ್ಸ್ ನ ಸೆಲೆಕ್ಷನ್ ಮಾಡಿದ್ರು. ಆ ಒಂದು ರೀಸನ್ ಮೇಲೆ ಔಟ್ ಆದ್ರು. ಸೊ ಪ್ರಾಬಲಿ ಆಯುಷ್ ಮಾತ್ರ ಜಾಸ್ತಿ ಸ್ವಲ್ಪ ಲೆಗ್ ಸೈಡ್ ಗೇಮ್ ನ ಇಂಪ್ರೂವ್ ಮಾಡಲೇಬೇಕು. If suppose AYUSH ಮಾತ್ರ ಆ ಒಂದು ಲೆಗ್ ಸೈಡ್ ಗೇಮ್ ನ ಇಂಪ್ರೂವ್ ಮಾಡಿದ್ರೆ ಶೋರ್ಲಿ ಪವರ್ಫುಲ್ ಆಗಿ ಹಿಟ್ ಮಾಡೇ ಮಾಡ್ತಾರೆ. ಆ ತರ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ರೆ ಎರಡು ಮ್ಯಾಚ್ ಅಲ್ಲಿ ಆ ಒಂದು ಕಡಿಮೆ ಸ್ಕೋರ್ ಹೊಡೆದ್ರು ಆ ಸ್ಕೋರ್ ಅಲ್ಲಿ ಆ ಒಂದು ಇಂಟೆಂಟ್ ಇದೆ ಗುರು. ಸೊ CSK future star ಅದು ಆಯುಷ್ ಮಾತ್ರೆ ಅವರು. ನೆಕ್ಸ್ಟ್ ಇಲ್ಲಿ ದೀಪಕ್ ಹೂಡಾ ಅವರ ಬಗ್ಗೆ ಹೇಳಬೇಕಿಲ್ಲಿ. ಸೊ ದೀಪಕ್ ಹೂಡಾ ಅವರು ಕಂಪ್ಲೀಟ್ಲಿ ಔಟ್ ಆಫ್ ಟಚ್ ಅಲ್ಲಿ ಇದ್ದಾರೆ. ಆದ್ರೂ CSK management ಇವ್ರನ್ನ ಬ್ಯಾಕ್ ಮಾಡ್ತಾ ಇದ್ದಾರೆ. ಸೊ ಯಾವ ರೀಸನ್ ಮೇಲೆ ಬ್ಯಾಕ್ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. So may be CSK management future ನಲ್ಲಿ ಇವರಿಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೋ ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ಇವರ ಪ್ಲೇಸ್ಗೆ CSK dugout ನಲ್ಲಿ ಸಾಕಷ್ಟು ಯಂಗ್ ಪ್ಲೇಯರ್ಸ್ ಇದ್ದಾರೆ. ಅವರಿಗೆ ಚಾನ್ಸ್ ಕೊಟ್ರೆ ಸೊ ಬೆಟರ್ ಆಗಿ ಕಾಣುತ್ತೆ. ಯಾಕೆಂದ್ರೆ already CSK team out of the ಈ IPL 2025 play off ಇಂದ ಔಟ್ ಆಗಿದೆ. ಸೊ ಬೆಟರ್ ಒಂದು ಯಂಗ್ ಪ್ಲೇಯರ್ಸ್ ಗೆ ಚಾನ್ಸ್ ಕೊಡೋದು. ಸೊ ನೀವೇನಂತೀರ IPL fans? ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸೊ ಓವರ್ ಆಗಿ ನನ್ನ ಪ್ರಕಾರ CSK team performance ಈ IPL 2025 ಅಲ್ಲಿ ಒಂದೇ ಮಾತಲ್ಲಿ ಅದು ಡಿಸಾಸ್ಟರ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದೆ. ಸೊ ಈಗ CSK team out of ಈ IPL 2025 ಇಂದ ಪ್ಲೇ ಆಫ್ ಇಂದ ಔಟ್ ಆಗಿದೆ. ಶೋರ್ಲಿ CSK team ಬರುವಂತಹ IPL 2026 ಆ ಒಂದು ಪ್ಲಾನ್ಸ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಸೊ ಉಳಿದಿರುವಂತಹ 5ಕ್ಕೆ 5 ಮ್ಯಾಚ್ ಅಲ್ಲಿ ಸೊ ಫ್ರೀ ಆಗಿ ಬ್ಯಾಟಿಂಗ್ ಮಾಡ್ತಾರೆ ಮತ್ತು ಫ್ರೀ ಆಗಿ ಇರ್ತಾರೆ. ಶೋರ್ಲಿ ಆ ಒಂದು ಪ್ಲೇಯಿಂಗ್ 11 ಆ ಒಂದು ಕಾಂಬಿನೇಷನ್ ಗೋಸ್ಕರ ಪ್ಲಾನ್ಸ್ ನ ಮಾಡ್ತಾ ಇದ್ದಾರೆ. ಸೊ ನನ್ನ ಪ್ರಕಾರ ಆಲ್ರೆಡಿ ಆಯುಷ್ ಮಾತ್ರೆ ಮತ್ತು Dewald Brevis ಈ ಒಂದು ಪ್ಲೇಯರ್ಸ್ ಸೆಟ್ ಆಗಿದ್ದಾರೆ. ಬಟ್ ಫ್ಯೂಚರ್ ನಲ್ಲಿ ಅಂದ್ರೆ ನೆಕ್ಸ್ಟ್ IPL 2026 ಯಾವ ರೀತಿ ಪ್ಲೇಯಿಂಗ್ 11 ಸೆಟ್ ಮಾಡ್ತಾರೆ, ಅದು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಸೊ ಯಾಕಂದ್ರೆ ಈ IPL 2025 complete ಆಗಲಿ, ಸೊ ಅವಾಗ ಇದ್ರ ಬಗ್ಗೆ ಒಂದು ಕಂಟೆಂಟ್ ವಿಡಿಯೋ ಮಾಡ್ತಾ ಇದೀನಿ. ಸೊ ಯಾರು ಬಂದ್ರೆ ಚೆನ್ನಾಗಿರುತ್ತೆ. ಬಟ್ ಅಲ್ಲಿ ಸ್ಯಾಮ್ ಕರನ್ ಡಿಸಾಸ್ಟರ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದಾರೆ. ಸೊ ಇವರಿಗೆ ರಿಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ಸೊ ಬೇರೆ ಪ್ಲೇಯರ್ ಇದ್ರೆ CSK team surely ಆ ಪ್ಲೇಯರ್ ಗೆ ಟಾರ್ಗೆಟ್ ಮಾಡೇ ಮಾಡ್ತಾರೆ. ಸೊ ಇದ್ರ ಬಗ್ಗೆ ನಾನು ಮುಂದೆ ಡಿಸ್ಕಸ್ ಮಾಡೋಣ. ಸೊ ನೆಕ್ಸ್ಟ್ ಏನಪ್ಪಾ ಅಂದ್ರೆ ವೆರಿ ವೆರಿ ಇಂಪಾರ್ಟೆಂಟ್. ಸೊ ಈ ಒಂದು IPL 2025 mega ಆಕ್ಷನ್ಗೂ ಮುಂಚೆ CSK team ಒಂದು ಮಾಸ್ಟರ್ ಪ್ಲಾನ್ ನ ಮಾಡಿದ್ರು. ಏನಪ್ಪಾ ಅಂದ್ರೆ ಸೊ ರಿಷಬ್ ಪಂತ್ ಅವರಿಗೆ ಬೈ ಮಾಡ್ಲೇಬೇಕು ಅಂತೇಳಿ ಸ್ಕೆಚ್ ಹಾಕಿದ್ರು ಮತ್ತು ರಿಷಬ್ ಪಂತ್ ಜೊತೆಗೆ ಡಿಸ್ಕಷನ್ ಸಹ ಆಗಿತ್ತು. ಆಕ್ಚುಲಿ ಈ ಒಂದು ಡಿಸ್ಕಷನ್ ಅಲ್ಲಿ ಸೊ ರಿಷಬ್ ಪಂತ್ ಅವರಿಗೆ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ, ಸೊ ರಿಷಬ್ ಪಂತ್ ಅವರು ಒಂದೇ ಒಂದು ಮಾತು ಹೇಳಿದ್ರಂತೆ, ನನ್ಗೆ CSK team ಅಲ್ಲಿ ಕ್ಯಾಪ್ಟನ್ಸಿ ಬೇಕು ಅಂತ ಡಿಮ್ಯಾಂಡ್ ಮಾಡಿದ್ರಂತೆ. ಆದ್ರೆ CSK management ಮೊದಲು ನೀವು ಟೀಮ್ಗೆ ಬಂದು ಟೀಮ್ ಅಲ್ಲಿ ಪರ್ಫಾರ್ಮೆನ್ಸ್ ಕೊಡಿ ಅಂತ ಹೇಳಿದ್ರಂತೆ. ಆದ್ರೆ ರಿಷಬ್ ಪಂತ್ ಅಗ್ರಿ ಮಾಡಿಲ್ಲ, ನನಗೆ ಕ್ಯಾಪ್ಟನ್ಸಿ ಬೇಕೇ ಬೇಕು ಅಂತ ಡಿಮ್ಯಾಂಡ್ ಮಾಡಿದ್ರು. ಆದ್ರೆ surprisingly CSK management one day before, ಅಂದ್ರೆ ರಿಟೈನ್ ಮಾಡುವಂತಹ ಪ್ಲೇಯರ್ ಲಿಸ್ಟ್ ಅನ್ನು ಅನೌನ್ಸ್ಮೆಂಟ್ ಮಾಡುವಂತಹ ಒನ್ ಡೇ ಮುಂಚೆ ಈ ಒಂದು ಕ್ವಶನ್ ರಿಷಬ್ ಪಂತ್ ಕೇಳಿದ್ರು. ರಿಷಬ್ ಪಂತ್ ಅಗ್ರಿ ಮಾಡಿಲ್ಲ. If suppose Rishabh Pant agree ಮಾಡಿದ್ರೆ CSK management surprisingly ಕೇವಲ ಎರಡೇ ಎರಡು ಪ್ಲೇಯರ್ ನ ರಿಟೈನ್ ಮಾಡ್ತಾ ಇದ್ರು ರಿಷಬ್ ಪಂತ್ ಗೋಸ್ಕರ. ಆದ್ರೆ ರಿಷಬ್ ಪಂತ್ ಅಗ್ರಿ ಮಾಡಿಲ್ಲ. ಆ ಒಂದು ರೀಸನ್ ಮೇಲೆ CSK management ಬರೋಬ್ಬರಿ ಮೆಗಾ ಆಕ್ಷನ್ ಮುಂಚೆ ಐದು ಪ್ಲೇಯರ್ ನ ರಿಟೈನ್ ಮಾಡಿದ್ರು.
ಇದು ಪಂತ್ ಮತ್ತು CSK management ನಡುವೆ ಆದಂತಹ ಡಿಸ್ಕಷನ್. ಇದು ಇನ್ಸೈಡ್ ರಿಪೋರ್ಟ್ ಮಾತ್ರನೇ. ಸೊ ಮುಂದೆ ಫ್ಯೂಚರ್ ಅಲ್ಲಿ ಮೇ ಬಿ CSK management ಪಂತ್ಗೆ ಟ್ರೇಡ್ ಮಾಡುವಂತಹ ಚಾನ್ಸ್ ಇರುತ್ತೆ. ಯಾಕೆಂದ್ರೆ CSK ಗೆ ಆ ಒಂದು ವಿಕೆಟ್ ಕೀಪರ್ ಬ್ಯಾಟರ್ ಬೇಕು. ಸೊ ಡೆಫಿನೆಟ್ ಆಗಿ ಟ್ರೈ ಮಾಡೇ ಮಾಡ್ತಾರೆ, if suppose availability ಇದ್ದೆ ಮಾತ್ರ. ಸೊ ರೀಸೆಂಟ್ ಆಗಿ LSG ಮತ್ತು LSG captaincy ಮಾಡ್ತಾ ಇದ್ರೆ. ಸೊ if suppose ಇದೇ ರೀತಿಯಾಗಿ ರಿಷಬ್ ಪಂತ್ ಪೂರ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ರೆ ಶೂರ್ಲಿ ಆ ಒಂದು ಚಾನ್ಸ್ ಇರುತ್ತೆ. ಸೊ ಮುಂದಿದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ CSK fans ನೀವೇನಂತೀರಾ? ರಿಷಬ್ ಪಂತ್ ಅವರಿಗೆ CSK ದಲ್ಲಿ ನೋಡೋಕೆ ಯಾರೆಲ್ಲ ಕಾಯ್ತಾ ಇದ್ದೀರಾ? ಒಂದು ಸಲ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸೊ ಈ ಒಂದು ವಿಡಿಯೋ ಸ್ವಲ್ಪ ಆದ್ರೂ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.